ಈ ಒಂದು Srikanth Poojari ಪ್ರಕರಣ ಸಾಕಷ್ಟು ದೇಶ ಮಟ್ಟದೊಳಗೆ ಸದ್ದು ಮಾಡಿದೆ.
Srikanth Poojari ಬಂಧನ ವಿಚಾರ ಸರ್, ನಿನ್ನೆ ಅವ್ರಿಗೆ ಬೇಲ್ ಆಗಿದೆ.
ಅಲ್ಲ, ಸದ್ದು ಮಾಡಿದ ಅನ್ನೋದು ಕೂಡ ಈಗ ಏನು ಸದ್ದು ಮಾಡಿದೆ ಹೇಳಿದೆ, ರೆಗ್ಯುಲರ್ ಲ್ಯಾಪ್ಸ್ ಕೇಸಸ್ನ, ಲಾಂಗ್ ಪೆಂಡಿಂಗ್ ಕೇಸಸ್ನ ಪ್ರೊಸೀಜರ್ ಪ್ರಕಾರ ಅವರಿಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಕೋರ್ಟ್ ಅವರಿಗೆ ಬೇಲ್ ಕೊಟ್ಟಿಲ್ಲ, ಕೋರ್ಟ್ ಅವ್ರಿಗೆ ಬೇಲ್ ಕೊಟ್ಟಿಲ್ಲ.
ಸರ್ ಈ ಕಡೆ ಡೌನ್ ಮಾಡಿ ಲೋಗೋ ಮುಖ ಕಾಣ್ಬೇಕು ಬೇಡ.
ಈಗ ಭಾಳಷ್ಟು ಜನ ಬೇರೆಯವ್ರಿಗೆ ಅಕ್ವಿಟಲ್ ಆಗಿ ಬೇಲ್ ಸಿಕ್ಕಿದೆಲ್ಲ, ಅವ್ರು ಯಾರು? ಈಗ ಬೇರೆಯವ್ರಿಗೆ ಬೇಲ್ ಸಿಕ್ಕಿದೆಲ್ಲ ಅವರೆಲ್ಲ ಯಾರು? ಅವ್ರು ಹಿಂದೂಗಳಿಲ್ಲ ಅದರಲ್ಲಿ. ಆಮೇಲೆ ಇವ್ರಿಗೆ ರೌಡಿ ಶೀಟರ್ನಿಂದ ನಮ್ಮ ಸರ್ಕಾರ ತಾನೇ ರೌಡಿ ಶೀಟರ್ನ ತೆಗೆದಿರೋದು. BJP ಸರ್ಕಾರ ಇದ್ದಾಗ ಕೂಡ ಅವನ ಮೇಲೆ ಕೂಡ 3 ಕೇಸ್ ಹಾಕಿದೆ ಅವ್ರ ಸರ್ಕಾರದಲ್ಲಿ. ಅವ್ರ ಮೇಲೆ ಭಾಳಷ್ಟು ಕೇಸಸ್ಗಳಿದ್ದಾವೆ. ಪರ್ಟಿಕ್ಯುಲರ್ ಆಗಿ ಒಂದು ಕೇಸ್ನ ಪಿಕ್ ಮಾಡ್ಕೊಂಬಿಟ್ಟು ಇನ್ಸಿಡೆಂಟ್ಲಿ ಏನೋ ಅವರು ಆ ಕೇಸ್ನಲ್ಲಿ ಇದ್ರು ಅಂತ ಹೇಳಲ್ಲ. ಲ್ಯಾಪ್ಸ್ ಕೇಸಸ್ನಲ್ಲಿ ಕೇಸಸ್ ಹಾಕಬೇಕು, ಹಳೆ ಕೇಸಸ್ನಲ್ಲಿ ಎಲ್ಲ ಸೆಕ್ಷನ್ಸ್ಗಳು ಹಾಕಿದ್ದಾರೆ. ಕೆಲವು ಸಂದರ್ಭದಲ್ಲಿ has been produced court, ಅವ್ನಿಗೆ ಬೇಲ್ ಸಿಕ್ಕಿಲ್ಲ. ಅದನ್ನು ಇಷ್ಟು ದೊಡ್ಡ ಪೊಲಿಟಿಸೈಸ್ ಮಾಡಿ ನಾವು ಹಿಂದೂ ವಿರೋಧಿಗಳು, ಸರ್ಕಾರ ಹಿಂದೂ ವಿರೋಧಿಗಳು ಅಂತ ಹೇಳ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸಹಜ
ಬಿಜೆಪಿಯವರ ವಾದ ಏನಂದ್ರೆ ಸರ,
ಅಲ್ಲ ಸರ್, ಈಗ ಸರ್ 31 ವರ್ಷಗಳ ನಂತರ ಇದನ್ನ ಕೇಸ್ ರಿಓಪನ್ ಮಾಡ್ಬೇಕಂದ್ರೆ ವ್ಯವಸ್ಥಿತವಾಗಿ ಷಡ್ಯಂತ್ರ ಮಾಡಿದ್ದಾರೆ ಅಂತ ಆರೋಪ.
ಅಲ್ರಿ? ಲ್ಯಾಪ್ಸ್ ಅಲ್ರಿ, ಲ್ಯಾಪ್ಸ್ ಕೇಸಸ್ ಎಷ್ಟಿದಾವೆ, ಎಷ್ಟು ಜನ ಪ್ರೊಡ್ಯೂಸ್ ಮಾಡಿದ್ದಾರೆ, ಎಷ್ಟು ಜನ ಪ್ರೊಡ್ಯೂಸ್, ಅವ್ರ ಜೊತೆಗೆ ಇನ್ನೊಬ್ರು ಕೂಡ ಪ್ರೊಡ್ಯೂಸ್ ಮಾಡಿದಾರಲ್ಲ, ನಿಮಗೆ ಮಾಹಿತಿ ಇದಿಲ್ಲ, ಮತ್ತು ಅದ್ರ ಬಗ್ಗೆ ಕೇಳ್ಬೇಕಲ್ವಾ?
ಹೌದೌದು ಮಾಡಿದ್ದಾರೆ ಸರ್. ಈಗ ಬಿಜೆಪಿಯವರ ವಾದ ಏನಂದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿ ಮುಸ್ಲಿಂ ಅವರು, ಆ ಕಾರಣಕ್ಕೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ದಾರೆ, ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಬೇಕು ಅನ್ನೋದು.
ಅದೇ ಹೇಳ್ತಿದ್ನಲ್ರಿ, ಆ ಇನ್ಸ್ಪೆಕ್ಟರು ಆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಟೋಟಲ್ ಎಷ್ಟು ಕೇಸಸ್ ಇದ್ವು? 36 ಕೇಸಸ್ ಹೋಗಿದ್ದಾವೆ. ಆದ್ರೆ 10 ಮುಸ್ಲಿಮ್ಸ್ ಕೂಡ ಇದ್ದಾರೆ, ಇನ್ನು ಉಳಿದವ್ರು ಕೂಡ ಹಿಂದೂಸ್ ಕೂಡ ಇದ್ದಾರೆ. ಸೊ ಅವನ್ನೆಲ್ಲ ಬಿಟ್ಬಿಟ್ಟು ಇದು ಒಂದೇ ಪರ್ಟಿಕ್ಯುಲರ್ ಇಟ್ಕೊಂಡು ಮಾತನಾಡಿದ್ರೆ ಸರ್ಕಾರ ಹೆಂಗೆ ನಡಿಬೇಕು? ಹೆಂಗೆ ಸರ್ಕಾರ ಯಾವುದೇ ಏನೇನು ಆದ ತಕ್ಷಣ ಮತ್ತೆ ಇನ್ನೂ ಉಳಿದವರೆಲ್ಲ ಹಿಂದೂಗಳಿಲ್ವಾ? ಅದರಲ್ಲಿ ಅಕ್ವಿಟಲ್ ಆದವರು, ಕೇಸ್ ಆದವರೆಲ್ಲ ಹಿಂದೂಗಳಿಲ್ವಾ? ಮತ್ತು ಅವ್ರದ್ದೆಲ್ಲ ಏನು ಗತಿ ಏನು?
ಸರ್, ಈಗ 9ನೇ ತಾರೀಕು ಹೋರಾಟ ಹಮ್ಮಿಕೊಂಡಿತ್ತು ಅಂತ ಮತ್ತೆ ಮತ್ತೊಂದು
ಸರಿ ಸರ್, ಈ
ಜೈಲ್ ಬರೋ ಚಳವಳಿ ಮಾಡ್ತಾರೆ ಅಂತ ಹೇಳಿದ್ರು ಸರ್.
ಹೋರಾಟ.
ನಾನು ಕರಸೇವಕ ನನ್ನನ್ನು ಬಂಧಿಸಿ ಅಂತೇಳಿ ಅಭಿಯಾನ ಮಾಡ್ತಿದ್ದಾರೆ
ಅಲ್ರಿ, ಈಗ ವಾಪಸ್ ತಗೊಳ್ತೀವಿ ಅಂತ ಮಾಹಿತಿ ಇದೆ, ಹೋರಾಟ ಮಾಡ್ತಿದ್ರೆ ಮಾಡಕ್ಕೆ
ಅಲ್ಲ ಸರ್, ಈಗ ಅವ್ರದ್ದು ಪ್ರಮುಖವಾದ ಬೇಡಿಕೆ ಸರ್.
ಅಲ್ಲ, ಈಗ ನಾನು ಕರಸೇವಕ ಅಂತ ಹೋರಾಟ ಮಾಡ್ತಾರೆ ರಾಜ್ಯಾದ್ಯಂತ, ನಾನು ಕರಸೇವಕ ಅನ್ನೋ ಒಂದು ನನ್ನನ್ನು ಬಂಧಿಸಿ ಅಂತ ಹೋರಾಟ ಮಾಡ್ತಾರೆ ರಾಜ್ಯಾದ್ಯಂತ.
ನನ್ನನ್ನು ಬಂಧಿಸಿ.
ಮಾಡಲಿ ಮಾಡಲಿ, ಒಳ್ಳೇದಾಯ್ತು ಮಾಡಲಿ.
ಸರ್, ಅವ್ರದ್ದು ಪ್ರಮುಖವಾದ ಬೇಡಿಕೆ ಅಂದ್ರೆ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಬೇಕು ಅಂತ ಬೇಡಿಕೆ ಇದೆ.
ಅದಕ್ಕೇನು ಅಲ್ರಿ, ಈಗ ಇದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಕೂಡ ಉತ್ತರ ಕೊಟ್ಟಿದ್ದಾರೆ. ಸೊ ನಾವೇನು ಮಾತನಾಡ್ಬೇಕು ಅದ್ರ ಬಗ್ಗೆ? ಸಂಪೂರ್ಣವಾಗಿ ಸರ್ಕಾರ ಏನು ಕೊಡಬೇಕು ಉತ್ತರ ಕೊಟ್ಟಾಗಿದೆ. ಅವರು ಪೊಲಿಟಿಸೈಸ್ ಮಾಡಿ ಇದನ್ನೇ ಮಾಡ್ಬೇಕಂದ್ರೆ ಮಾಡಲಿ, ಅವ್ರಿಗೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಡೋಕ್ಕೆ ಏನು ತೊಂದರೆ
ಸರ್, ಈ ವಿಷಯದ ರಾಜಕೀಯ ಅಸ್ತ್ರ ಬೇಕಾ ಸರ್? ಇಷ್ಟೊಂದು ವಿಷಯದ ಚರ್ಚೆ ಬೇಕಾ ಅವ್ರಿಗೆ ನಿಮ್ಗೆ? ಒಟ್ಟು ಎರಡಕ್ಕೂ ಸರ್.
ಅಲ್ಲ. ಈಗ ಚರ್ಚೆ ನ್ಯಾಷನಲ್ ಲೆವೆಲ್ವರೆಗೆ ಹೋಗಿತ್ತಂತಂದ್ರೆ ಮತ್ತೆ ಚರ್ಚೆ ಯಾರು ತೊಗೊಂಡೋದ್ರಲ್ಲಿ ಇವರಿಗೆ? ಒಂದು ಇಷ್ಟು ಸಣ್ಣ ಒಂದು ಚರ್ಚೆ, ಮಣಿಪುರ ಚರ್ಚೆಯಲ್ಲಿ ಇರೋದಲ್ಲ ಈ ದೇಶದಲ್ಲಿ. ಮಣಿಪುರ ಚರ್ಚೆ ಯಾಕಿಲ್ಲ ಅದರಲ್ಲಿ? ಇದು ಒಂದು ಕೇಸ್ ಆಗಿರೋ ಚರ್ಚೆ ಅಲ್ಲಿವರೆಗೆ ಹೋಗಿದೆ. ಮಣಿಪುರ್ನಲ್ಲಿ ಹೆಣ್ಮಕ್ಳನ್ನ ಬತ್ತಲೆ ಹೋಗ್ತಾ ಇದ್ದಾರೆ, ರೇಪ್ ಆಗ್ತಾ ಇದೆ, ಮರ್ಡರ್ ಆಗ್ತದೆ, ಅದೇ ಯಾಕೆ ಚರ್ಚೆ ಆಗ್ತಿಲ್ಲ? ಇದು ನಾವು ಕೇಳ್ಬೋದಲ್ವಾ? ಯಾರಿಗೆ ಕೇಳ್ಬೇಕು ನಾವು ಇದನ್ನ?
ಮಣಿಪುರ್ ವಿಷಯ ಯಾಕೆ ನಡೀತಾ ಇಲ್ಲ? ಇನ್ನಾದ್ರೂ ನಡೀತಾ ಇದೆ ಅಲ್ಲ ಮಣಿಪುರ್ನಲ್ಲಿ, ಇನ್ನಾದ್ರೂ ಹತ್ಯೆ ನಡೀತಾ ಇದೆ. ಕಳೆದ ಒಂದು ವರ್ಷದಿಂದ ಮಣಿಪುರ್ನಲ್ಲಿ ಬೆಂಕಿ ನಡೀತಾ ಇದೆ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಿಲ್ಲ ದೇಶದಲ್ಲಿ? ಇದನ್ನೊಂದೇ ಅಲ್ಲಿವರೆಗೆ ಯಾಕೆ ಹೋಗ್ತದೆ? ನ್ಯಾಷನಲ್ ಚಾನೆಲ್ವರೆಗೆ ಯಾಕೆ ಹೋಗುತ್ತೆ ನ್ಯೂಸು? ವೈ?
ಇಂಟೆನ್ಷಲಿ ಮಾಡ್ತಿದ್ದಾರೆ.
ಎಲ್ಲ ಹೋಗಿ ನೀರಿನಲ್ಲಿ ಈಜಾಡಿರೋದು ಇಡೀ ದೇಶ ನೋಡಿ, ಪ್ರಪಂಚ ನೋಡ್ಬೇಕಾ? ಎಷ್ಟೋ ಜನ ದೇಶದಲ್ಲಿ ಮುಳುಗೋಗ್ತಾರೆ, ಅದನ್ನ ನೋಡೋದಿಲ್ಲ. ಪಬ್ಲಿಸಿಟಿ ಇದೆ ಸರ್, ಸ್ಟಂಟ್ ನಡೀತಾ ಇದೆ. ಇದರಿಂದ ನೋಡಿ ಸರ್, ನಾನು ವೆರಿ ಪರ್ಟಿಕ್ಯುಲರ್, ನಾನು with lot of conscious I'm telling you. ಇದರಿಂದ ಅವರಿಗಷ್ಟೇ ಲಾಭ ಇದೆ. BJP ಅವರಿಗೆ ನರೇಂದ್ರ ಮೋದಿ ಸಾಹೇಬ್ರ ಲಾಭ ಬಿಟ್ಟರೆ ದೇಶದ ಯಾವ ಹಿಂದೂಗೂ ಲಾಭವಿಲ್ಲ. ಇಲ್ಲಿ 10 ವರ್ಷದಿಂದ ಹಿಂದೂ ಪರವಾಗಿ ಮಾತನಾಡ್ತಾರೆ. ಹೇಗೆ ಹಿಂದೂಗೆ ಏನು ಲಾಭ? ನೀವು ಹಿಂದೂ ತಾನೆ, ನಿಮಗೇನು ಬಂದಿದೆ? ನಿಮ್ಮ ಮನೆಗೆ ಏನು ಎಕ್ಸ್ಟ್ರಾ ಸ್ಕೀಮ್ ಬಂದಿದೆಯಾ? ನೀವು ಹಿಂದೂಗಳಲ್ವಾ? ನಾನು ಹಿಂದೂ ಅಲ್ವಾ? ನಿಮ್ಮ ಮನೆಗಳಿಗೆ ಏನು ಸ್ಕೀಮ್ ಬಂದಿದೆ ಅಂದ್ರೆ ನೀವೆಲ್ಲ ಹಿಂದೂಗಳಲ್ಲ? ಏನು ಸ್ಪೆಷಲ್ ಸ್ಕೀಮ್ ಏನೇನು ಬಂದಿದೆ ಈ ದೇಶದಲ್ಲಿ? ಸುಮ್ಮನೆ ಹಿಂದೂಗಳು ಮಾತಾಡೋದು. ಈಗ ಎಲೆಕ್ಷನ್ ಬಂದತ್ತೆ ಹಿಂದೂ ಪರ ಮಾತನಾಡೋದು, ಮತ್ತೆ
ಒಟ್ಟು ಎಲೆಕ್ಷನ್ ಸ್ಟ್ರಾಟಜಿಗೆ ಹಿಂದೂ
ಹಿಂದೂ ಅನ್ನೋದು ಅಸ್ತ್ರ ಮಾಡ್ತಾರೆ ಸರ್ ಹಿಂಗೆ.
ಇನ್ನೇನೈತೆ?
ಹಾಂ.